ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮೂಡ ಹಗರಣ ವಿಚಾರ ಕೇಳಿ ಬರ್ತಿದ್ದಾಗೇ ಈಗ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ಅಲರ್ಟ್ ಆಗ್ತಾ ಇದೆ. ಕೇವಲ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ಮಾತ್ರವಲ್ಲ, ಸಮಸ್ತ ಅಹಿಂದ ಸಂಘಟನೆಗಳು ಸಿದ್ದರಾಮಯ್ಯನವರ ಬೆಂಬಲಕ್ಕೆ ನಿಂತಿವೆ. ಸಿದ್ದರಾಮಯ್ಯನವರು ತಮ್ಮ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಿ ಇಲ್ದಂಗೆ ಆಡಳಿತ ಮಾಡಿರುವಂಥವರು. ಕಳೆದ ನಲವತ್ತು ವರ್ಷಗಳಿಂದನೂ ಹಲವು ಅಧಿಕಾರಗಳನ್ನು ಅನುಭವಿಸಿರುವಂಥವರು. ನಲವತ್ತು ವರ್ಷಗಳಿಂದ ಅವರ ವಿರುದ್ಧ ಯಾವುದೇ ಗುರುತರ ಆರೋಪ ಆಗಲಿ, ಭ್ರಷ್ಟಾಚಾರದ ಆರೋಪ ಆಗಲಿ ಕೇಳಿ ಬಂದೇ ಇಲ್ಲ. ಭ್ರಷ್ಟಾಚಾರದ ವಿಚಾರದಲ್ಲಿ ಸಿದ್ದರಾಮಯ್ಯನವರತ್ತ ಬೆಟ್ಟು ಮಾಡಿ ತೋರಿಸುವ ಹಾಗೆ ಇಲ್ಲ. ಅಷ್ಟರ ಮಟ್ಟಿಗೆ ನಿಷ್ಕಳಂಕ ರಾಜಕಾರಣಿ ಅಂತ ಸಿದ್ದರಾಮಯ್ಯನವರು ಹೆಸರು ಮಾಡಿದ್ದಾರೆ. ಆದರೆ ಅವರ ವಿರುದ್ಧ ಈಗ ಪಿತೂರಿ ಮಾಡ್ತಾ ಇದ್ದಾರೆ ಅಂತೇಳಿ ಹಿಂದುಳಿದ ವರ್ಗಗಳ ನಾಯಕರು ಸಿದ್ದರಾಮಯ್ಯನವರ ಪರವಾಗಿ ಭರ್ಜರಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಮೈಸೂರಿನಲ್ಲಿ ಸಭೆ ನಡೆಸಿದಂತಹ ಹಿಂದುಳಿದ ಜಾಗೃತ ವೇದಿಕೆ ಸಿದ್ದರಾಮಯ್ಯನವರಿಗೆ ಬೆಂಬಲ ನೀಡೋದ್ರ ಜೊತೆಗೆ ಸಿದ್ದರಾಮಯ್ಯನವರ ವಿರುದ್ಧ ಯಾರ್ಯಾರು ಆರೋಪ ಮಾಡ್ತಾ ಇದ್ದಾರೋ ಅವರೆಲ್ಲರಿಗೂ ಶಾಕ್ ಆಗುವಂತಹ ಕೆಲ ನಿರ್ಣಯಗಳನ್ನು ತೆಗೆದುಕೊಂಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನಲವತ್ತು ವರ್ಷಗಳಿಂದ ಕರ್ನಾಟಕದಲ್ಲಿ ಯಾರ್ಯಾರು ಮುಖ್ಯಮಂತ್ರಿ ಆಗಿದ್ದಾರೋ ಆ ಮುಖ್ಯಮಂತ್ರಿಗಳ ಆಸ್ತಿಯ ವಿವರವನ್ನು ಘೋಷಣೆ ಮಾಡಬೇಕು. ಅವರು ಮುಖ್ಯಮಂತ್ರಿ ಆಗೋ ಮುಂಚೆ ಅವರ ಆಸ್ತಿ ಎಷ್ಟಿತ್ತು ಮತ್ತು ಅವರ ಕುಟುಂಬದವರ ಆಸ್ತಿ ಎಷ್ಟಿತ್ತು, ಅವರು ಮುಖ್ಯಮಂತ್ರಿಗಳಾದ ಮೇಲೆ ಅವರ ಆಸ್ತಿ ಎಷ್ಟಾಗಿದೆ ಮತ್ತು ಅವರ ಕುಟುಂಬದವರ ಆಸ್ತಿ ಎಷ್ಟು ಇದೆ ಅನ್ನೋದ್ರ ಬಗ್ಗೆ ಶ್ವೇತಪತ್ರವನ್ನು ಹೊರಡಿಸಿ ಅಂತೇಳಿ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ಆಗ್ರಹ ಮಾಡ್ತಾ ಇದೆ. ಮತ್ತು ಈ ವಿಚಾರದವಾಗಿ ನಿರ್ಣಯವನ್ನು ತೆಗೆದುಕೊಂಡು ಅದನ್ನು ಜಾರಿ ತರೋವರೆಗೂ ನಾವು ಸುಮ್ಮನೆ ಬಿಡೋದಿಲ್ಲ. ನಮ್ಮ ಸಭೆಯಲ್ಲಿ ಏನು ನಿರ್ಣಯವನ್ನು ನಾವು ಕೈಗೊಂಡಿದ್ದೀವೋ ಅದು ಆಗಲೇಬೇಕು. ನಲವತ್ತು ವರ್ಷಗಳಿಂದ ಅಂದರೆ ಸಾವಿರದ ಒಂಬೈನೂರ ಎಂಬತ್ತ್ಮೂರರಿಂದ ಇವತ್ತಿನವರೆಗೆ ಯಾರ್ಯಾರು ಕರ್ನಾಟಕದ ಮುಖ್ಯಮಂತ್ರಿಗಳಾಗಿದ್ದಾರೋ ಆ ಎಲ್ಲ ನಾಯಕರ ಆಸ್ತಿ ವಿವರ ಬಹಿರಂಗ ಆಗಲೇಬೇಕು. ಅವರು ಮುಖ್ಯಮಂತ್ರಿ ಆಗುವ ಮೊದಲು ಅವರ ಆಸ್ತಿ ಎಷ್ಟಿತ್ತು, ಆನಂತರ ಅವರ ಆಸ್ತಿ ಎಷ್ಟಿದೆ ಅನ್ನೋದು ರಾಜ್ಯದ ಜನತೆಗೆ ಗೊತ್ತಾಗಲಿ ಅನ್ನೋ ಒಂದು ಸವಾಲನ್ನು ಹಾಕಿದ್ದಾರೆ. ಮತ್ತು ನಾವು ಈ ನಿರ್ಣಯವನ್ನು ಕೈಗೊಂಡಿದ್ದೀವಿ, ಇದರ ಪರವಾಗಿ ನಾವು ಹೋರಾಟ ಮಾಡ್ತೀವಿ, ನಾವು ಸುಮ್ಮನೆ ಬಿಡೋದಿಲ್ಲ. ಯಾರ್ಯಾರು ಮುಖ್ಯಮಂತ್ರಿಗಳಾಗಿದ್ದರೋ ಅವರೆಲ್ಲರ ಆಸ್ತಿ ವಿವರ ಬಹಿರಂಗ ಆಗಲೇಬೇಕು ಅನ್ನೋ ಒಂದು ಪಟ್ಟನ್ನು ಹಿಡಿದಿದ್ದಾರೆ. ಇದು ನಿಜಕ್ಕೂ ಯಾರು ಸಾವಿರದ ಒಂಬೈನೂರ ಎಂಬತ್ತ್ಮೂರರಿಂದ ಇವತ್ತಿನವರೆಗೂ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತಿದ್ರೋ ಅವರೆಲ್ಲರಿಗೂ ಬಿಸಿ ತುಪ್ಪ ಅಂತಲೇ ಹೇಳಬಹುದು. ಯಾಕಂದರೆ ಅವರ ಆಸ್ತಿ ವಿವರ ಬಹಿರಂಗ ಪಡಿಸಿದ್ರೆ ಖಂಡಿತ ಅವರ ಆಸ್ತಿನಲ್ಲಿ ಎಷ್ಟು ಹೆಚ್ಚಾಗಿದೆ ಅನ್ನೋದು ರಾಜ್ಯದ ಜನತೆಗೆ ಅಲ್ಲ, ಇಡೀ ದೇಶದ ಜನತೆಗೆ ಗೊತ್ತಾಗತ್ತೆ. ಹೀಗಾಗಿ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ಭರ್ಜರಿ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದೆ ರಾಜಕಾರಣಿಗಳಿಗೆ ಅಂತಲೇ ಹೇಳಬಹುದು. ಈಗ ನಾವು ಸಾವಿರದ ಒಂಬೈನೂರ ಎಂಬತ್ತ್ಮೂರರಿಂದ ಇವತ್ತು ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಯಾರ್ಯಾರು ಮುಖ್ಯಮಂತ್ರಿ ಆಗಿದ್ದರು ಅನ್ನೋದನ್ನು ನಾವು ಒಂದೊಂದಾಗಿ ನೋಡ್ತಾ ಬಂದರೆ, ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಆನಂತರ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮತ್ತೊಂದು ಅವಧಿಗೆ ರಾಮಕೃಷ್ಣ ಹೆಗಡೆ ಅವರೇ ಮುಖ್ಯಮಂತ್ರಿ ಆಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಎಂಬತ್ತೆಂಟರವರೆಗೆ ಹೆಗಡೆ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಆನಂತರ ಎಸ್ ಆರ್ ಬೊಮ್ಮಾಯಿ ಅವರು ಸಿ ಎಂ ಆಗ್ತಾರೆ. ಎಸ್ ಆರ್ ಬೊಮ್ಮಾಯಿ ನಂತರ ವೀರೇಂದ್ರ ಪಾಟೀಲರು ಸಿ ಎಂ ಆಗಿರ್ತಾರೆ. ವೀರೇಂದ್ರ ಪಾಟೀಲ್ ನಂತರ ಬಂಗಾರಪ್ಪನವರು, ಬಂಗಾರಪ್ಪನವರ ಬಳಿಕ ವೀರಪ್ಪ ಮೊಯ್ಲಿ, ವೀರಪ್ಪ ಮೊಯ್ಲಿ ಅವರ ಬಳಿಕ ಎಚ್ ಡಿ ದೇವೇಗೌಡರು, ಎಚ್ ಡಿ ದೇವೇಗೌಡರ ಬಳಿಕ J H Patel, J H Patel ನಂತರ ಎಸ್ ಎಂ ಕೃಷ್ಣ, ಆನಂತರ ಧರ್ಮಸಿಂಗ್, ಆನಂತರ H D Kumaraswamy, B S ಯಡಿಯೂರಪ್ಪನವರು, ಆನಂತರ ಡಿ ವಿ ಸದಾನಂದ ಗೌಡ, ಜಗದೀಶ್ ಶೆಟ್ಟರ್, ಮತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ತಾರೆ. ಆನಂತರ ಯಡಿಯೂರಪ್ಪನವರು ಮತ್ತೊಂದು ಅವಧಿ ಮುಖ್ಯಮಂತ್ರಿ ಆಗ್ತಾರೆ. ಆನಂತರ ಬಸವರಾಜ ಬೊಮ್ಮಾಯಿ ಸಿ ಎಂ ಆಗಿರ್ತಾರೆ. ಈಗ ಹಾಲಿ ಸಿದ್ದರಾಮಯ್ಯನವರು ಮತ್ತೆ ಸಿ ಎಂ ಆಗಿದ್ದಾರೆ. ಈ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ಹಾಕಿರುವ ಸವಾಲನ್ನ ನಾವು ನೋಡೋದಾದರೆ, ಸಾವಿರದ ಒಂಬೈನೂರ ಎಂಬತ್ತ್ಮೂರರಿಂದ ಇಲ್ಲಿಯವರೆಗೆ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಒಟ್ಟು ಹದಿನೈದು ಮಂದಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತ್ಮೂರರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಆ ಹದಿನೈದು ಮುಖ್ಯಮಂತ್ರಿಗಳ ಪೈಕಿ Ramakrishna Hegde, S R Bommai, Veerendra Patil, Bangarappa, J H Patel, Dharmasingh ಇವರಿಷ್ಟು ಜನ ಇವತ್ತು ನಮ್ಮ ನಡುವೆ ಇಲ್ಲ, ಅವರೆಲ್ಲ ತೀರ್ಕೊಂಡಿದ್ದಾರೆ. ಆದರೆ ಬ ಉಳಿದಿರುವಂಥವರು ಈಗ ಪ್ರೆಸೆಂಟು ಯಾರ್ಯಾರು ಮಾಜಿ ಮುಖ್ಯಮಂತ್ರಿಗಳು ಬದುಕಿದ್ದಾರೋ ಅವರ ಪೈಕಿ ವೀರಪ್ಪ ಮೊಯ್ಲಿ ಅವರಿದ್ದಾರೆ, ಎಚ್ ಡಿ ದೇವೇಗೌಡರು, S M Krishna, H D Kumaraswamy, Yediyurappa, D V Sadananda Gowda, Jagadish Shettar, Siddaramaiah ಮತ್ತು ಬಸವರಾಜ ಬೊಮ್ಮಾಯಿ. ಇವರ ಆಸ್ತಿ ವಿವರ ಈಗ ಬಹಿರಂಗ ಆಗಬೇಕಾಗಿದೆ. ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ಹಾಕಿರುವ ಸವಾಲಿನಂತೆ, ಅವರು ಕೈಗೊಂಡಿರುವ ನಿರ್ಣಯದಂತೆ ಇವರಿಷ್ಟು ಜನ ಅಂದರೆ ಯಾರ್ಯಾರು ಮಾಜಿ ಮುಖ್ಯಮಂತ್ರಿಗಳು ಇನ್ನೂ ಬದುಕಿದ್ದಾರೋ ಅವರೆಲ್ಲರ ಆಸ್ತಿ ವಿವರ ಬಹಿರಂಗ ಆಗಲೇಬೇಕು. ಸಿದ್ದರಾಮಯ್ಯನವರ ಆಸ್ತಿ ವಿವರವೂ ಬರೀ ಬಹಿರಂಗವಾಗಬೇಕು. ಅವರು ಮುಖ್ಯಮಂತ್ರಿ ಆಗುವ ಮೊದಲು ಎಷ್ಟಿತ್ತು ಅವರ ಆಸ್ತಿ, ಈಗ ಅವರ ಆಸ್ತಿ ಎಷ್ಟಿದೆ ಅನ್ನೋದು ಬಹಿರಂಗ ಆಗಲಿ, ಆನಂತರ ಜನಗಳೇ ತೀರ್ಮಾನ ಮಾಡಲಿ ಅನ್ನೋ ಒಂದು ಚಾಲೆಂಜನ್ನು ಈಗ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ಹಾಕಿ ನಿರ್ಣಯವನ್ನು ಕೈಗೊಂಡಿದೆ. ಈಗ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ನಿರ್ಣಯ ಕೈಗೊಂಡಿರುವಂತೆ ಅಥವಾ ಅವರು ಹಾಕಿರುವ ಸವಾಲಿನಂತೆ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಈಗ ಇರುವ ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಮ್ಮ ಆಸ್ತಿಯ ವಿವರವನ್ನು ಘೋಷಣೆ ಮಾಡ್ತಾರಾ? ಅವರು ಮುಖ್ಯಮಂತ್ರಿ ಆಗುವ ಮೊದಲು ಅವರ ಆಸ್ತಿ ಎಷ್ಟಿತ್ತು, ಮುಖ್ಯಮಂತ್ರಿ ಆದ ನಂತರ ಅವರ ಆಸ್ತಿ ಎಷ್ಟಾಗಿದೆ ಮತ್ತು ಅವರ ಕುಟುಂಬಸ್ಥರ ಆಸ್ತಿ ಎಷ್ಟಿದೆ ಅನ್ನೋದ್ರ ಬಗ್ಗೆ ಶ್ವೇತಪತ್ರವನ್ನು ಹೊರಡಿಸಿ ರಾಜ್ಯದ ಜನತೆಗೆ ಈ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಹಾಲಿ ಮುಖ್ಯಮಂತ್ರಿಯ ಆಸ್ತಿಯ ವಿವರ ಗೊತ್ತಾಗತ್ತಾ? ಆ ಆಸ್ತಿಯ ವಿವರ ಗೊತ್ತಾದ ಮೇಲೆ ರಾಜ್ಯದ ಜನ ಏನು ತೀರ್ಮಾನ ಮಾಡ್ತಾರೆ ಅನ್ನೋದೇ ಈಗಿರುವಂತಹ ಪ್ರಶ್ನೆ.